ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ವತಿಯಿಂದ ನಾವೊಂದು ಸಮೀಕ್ಷೆ ಮಾಡಿದ್ದೇವೆ. ಎದ್ರ ಬಗ್ಗೆಪ್ಪ ಅಂದ್ರೆ ಅಂಗನವಾಡಿ ಕೇಂದ್ರಗಳ ಬಗ್ಗೆ ಒಂದು 5 ಜಿಲ್ಲೆಗಳಲ್ಲಿ ನಾವು ಸಮೀಕ್ಷೆಗಳನ್ನು ಮಾಡಿದ್ದೇವೆ. ಆ 5 ಜಿಲ್ಲೆಗಳಲ್ಲಿ ನಮಗೆ ಸಿಕ್ಕಿದಂತ ಏನು ಕುಂದುಕೊರತೆಗಳದಾವಲ್ರಿ, ಆ ಸಮಸ್ಯೆಗಳನ್ನ ನಾವು ಇಲ್ಲಿ ಪಟ್ಟಿ ಮಾಡಿದ್ದೇವ್ರಿ. ಆ ಪಟ್ಟಿಯಲ್ಲಿ ಹೇಳ್ಬೇಕಪ್ಪ ಅಂದ್ರೆ ಮುಖ್ಯವಾಗಿ ಹಲವಾರು ಅಂಗನವಾಡಿಗಳಲ್ಲಿ ಶೌಚಾಲಯಗಳಿಲ್ಲ. ಶೌಚಾಲಯಗಳ ಇದ್ರೂ ಸಹಿತ ಅದರಲ್ಲಿ ಶುಚಿತ್ವ ಕಾಪಾಡ್ಕೊಳ್ಳಿಕ್ಕೆ ನೀರಿಲ್ಲ. ಮತ್ತೊಂದು ಹೇಳ್ಬೇಕಪ್ಪ ಅಂದ್ರೆ ಕಟ್ಟಡಗಳು ಇಲ್ಲ. ಕಟ್ಟಡಗಳು ಇದ್ದು ಅಂದ್ರೆ ಅವು ಬೀಳತ್ತಾವ್ರಿ. ಅವು ಎಲ್ಲವೂ ಬೀಳುವಂತ ಸ್ಥಿತಿಲಿ ಅದಾವ. ಅವು ಬಿದ್ದುವಪ್ಪ ಅಂದ್ರೆ ಆ ಶಾಲೆ ಇರುವಂತ ಅಂಗನವಾಡಿ ಇರುವಂತ ಮಕ್ಕಳಲ್ಲಿ ಅವರಿಗೆ ಪ್ರಾಣಹಾನಿ ಆಗುವಂತ ಸಂಭವ ಅದ ರೀ. ಮತ್ತೊಂದು ಹೇಳ್ಬೇಕಪ್ಪ ಅಂದ್ರೆ ಟೀಚರ್ಗಳು ಇಲ್ಲ, ಅಲ್ಲಿ ಅಂಗನವಾಡಿ ಕಾರ್ಯಕರ್ತರು ಇಲ್ಲ. ಅಂಗನವಾಡಿ ಕಾರ್ಯಕರ್ತರು ಜಾಗದಲ್ಲಿ ಸಹಾಯಕಿಯರು ಇಲ್ರಿ. ಅವರಿಗೆ ಸರಿಯಾದ ಪೌಷ್ಟಿಕ ಆಹಾರವಾಗಿ ಆ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡ್ಬೇಕಂತ ಹೇಳಿ ನಾವೇನು ಈ ಉದ್ದೇಶದ ಆ ಉದ್ದೇಶ ಈಡೇರ್ತಾ ಇಲ್ಲ. ಮತ್ತೊಂದು ಹೇಳ್ಬೇಕಪ್ಪ ಅಂದ್ರ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಮಾತೃವಂದನ ಕಾರ್ಯಕ್ರಮಗಳು ಮಾಡಾಕತ್ತಾರೆ. ಅವು ಸಹಿತ ಅವರಿಗೆ ಸರಿಯಾಗಿ ಸಿಗ್ತಾ ಇಲ್ಲ. ಅವು ಮಾತೃ ಒಂದು ಕಾರ್ಯಕ್ರಮಗಳು ಏನದಪ್ಪ ಅಂದ್ರೆ ಅಲ್ಲೇ ಅವರಿಗೆ ತಂದು ಅವರಿಗೆ ಆ ಪೌಷ್ಟಿಕ ಆಹಾರ ಧಾನ್ಯಗಳನ್ನ ಅವರೇ ಬೇಯಿಸಿ ಅವ್ರಿಗೆ ಕೊಡ್ಬೇಕಂತದ. ಆದ್ರೆ ಕೆಲವೊಂದಿಷ್ಟು ಏನಾಗ್ಲತ್ತವಪ್ಪ ಅಂದ್ರೆ ಅವರಿಗೆ ಆಹಾರ ಧಾನ್ಯಗಳನ್ನ ಮನೆಗೆ ಕೊಟ್ಟು ಕಳಿಸ್ಲತ್ತಾವ್ರಿ. ಇಂಥವೆಲ್ಲ ಹಲವಾರು ಸಮಸ್ಯೆಗಳನ್ನ ನಾವು ಈ 5 ಜಿಲ್ಲೆಗಳಲ್ಲಿ ನಾವು ಪಟ್ಟಿ ಮಾಡಿದೀವಿ. ಆ ಪಟ್ಟಿ ಮಾಡಿದ ಸಮಸ್ಯೆಗಳು ವಿವರವಾಗಿ ಈ ಮನವಿಯಲ್ಲಿ ಅದ. ಆ ಮನವಿಯನ್ನ ನೀವು ಸ್ವೀಕರಿಸಬೇಕು. ಮತ್ತೊಂದು ಏನ್ ಹೇಳ್ಬೇಕಪ್ಪ ಅಂದ್ರೆ ಈ ಮನವಿಗೋಸ್ಕರ ನಾವು ಕೆಲವೊಂದು ಹಕ್ಕೊತ್ತಾಯಗಳನ್ನ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಅಂಗನವಾಡಿ ಕೇಂದ್ರಗಳಿಗೆ ಮೂಲಭೂತ ಸೌಕರ್ಯಗಳ ಕೊರತೆ ನೀಗಿಸಲು ಕೂಡಲೇ ಕೆಳಗಿನ ಹಕ್ಕುಗಳನ್ನು ಪೂರೈಸಬೇಕು. ಅವುಗಳನ್ನ ವಿವರವಾಗಿ ನಾವು ಬರೆದಿದ್ದೇವ್ರಿ. ಇನ್ನೊಂದು ಎರಡನೇದಾಗಿ ಶಾಲಾ ಪೂರ್ವ ಶಿಕ್ಷಣದ ಗುಣಮಟ್ಟದ ಖಚಿತಪಡಿಸಲು ಕೆಳಗಿನ ಹಕ್ಕೊತ್ತಾಯಗಳನ್ನು ಪೂರೈಸಬೇಕು. ಅವುಗಳನ್ನ ಸಹಿತ ನಾವು ಪಟ್ಟಿ ಮಾಡಿದ್ದೇವ್ರಿ. ಇನ್ನೊಂದು ಮೂರನೇದಾಗಿ ಹೇಳಬೇಕಪ್ಪ ಅಂದ್ರೆ ಅಪೌಷ್ಟಿಕ ಮಕ್ಕಳ ಮೇಲ್ವಿಚಾರಣೆ ಹಾಗೂ ನಿರ್ವಹಣೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹಕ್ಕೊತ್ತಾಯಗಳನ್ನು ಪೂರೈಸಬೇಕು. ನಾಲ್ಕನೇದಾಗಿ ICDS ಪೂರಕ ಪೌಷ್ಟಿಕ ಆಹಾರ ಉತ್ಪಾದನೆ ಹಾಗೂ ಪೂರೈಕೆಯಲ್ಲಿರುವ ಸಮಸ್ಯೆಗಳನ್ನು ಪರಿಶೀಲಿಸಿ ಪರಿಹರಿಸುವಂತೆ ಈ ಕೆಳಗಿನ ಹಕ್ಕುಗಳನ್ನು ನಾವು ಮಂಡಿಸ್ತಾ ಇದೀವಿ. ಒಂದು 4 ಹಕ್ಕೊತ್ತಾಯಗಳದಾವ್ರಿ. ಅದರಲ್ಲಿ ಕೆಲವೊಂದು ಸಮಸ್ಯೆಗಳದಾವ. ಅವುಗಳನ್ನ ನಿಮಗೆ ಪಟ್ಟಿ ಮಾಡಿ ಈ ಮನವಿ ಮುಖಾಂತರ ನಿಮ್ಗೆ ನಾವು ಸಲ್ಲಿಸ್ತಾ ಇದೀವಿ. ಇವುಗಳ ಮೇಲೆ ನೀವು ಅತಿ ಜಾಗೃತಿಯಿಂದ ಕ್ರಮ ತೆಗೆದು ಇವುಗಳ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಬೇಕಂತೇಳಿ ನಮ್ಮ ಮನವಿ ಅದ ನೋಡ್ರಿ.
ಸರ್, ಹೆಸರು ರವಿ ದೊಡ್ಡಮನಿ ಅಂತೇಳಿ. ನಾ ಇವತ್ತು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ನಾವು ಸಚಿವರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಡೀತಕ್ಕಂತ ಏನು ನಮ್ಮ ಅಂಗನವಾಡಿ ಇದಾವೆ ಜಿಲ್ಲೆಗಳಲ್ಲಿ, ಈ ಅಂಗಡಿ ಇರ್ತಕ್ಕಂಥ ಬೇರೆ ಬೇರೆ ಸಮಸ್ಯೆಗಳಿದಾವೆ. ನಾವು ಅಲ್ಲಿ ಹೋದಾಗ ಸರಿಯಾಗಿ ಆ ಮಕ್ಕಳು ಹಾಜರಾತಿಗಳು ಇರೋದಿಲ್ಲ, ಅಲ್ಲಿ ಮಕ್ಕಳ ವ್ಯವಸ್ಥೆ ಇಲ್ಲ, ಶೌಚಾಲಯದ ವ್ಯವಸ್ಥೆ ಆಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆಗಳಿಲ್ಲ, ಇಂಥ ಅನೇಕ ಸಮಸ್ಯೆಗಳನ್ನ ಮತ್ತೆ ವಿಜಯಪುರ ಜಿಲ್ಲೆಯಲ್ಲಿ ಆಗಿರ್ಬೋದು ಮತ್ತೆ ನಗರದಲ್ಲಿ ಆಗಿರ್ಬೋದು, ಯಾವುದು ಕೂಡ ಹೆಚ್ಚಿನ ಸ್ವಂತ ಕಟ್ಟಡ ಇಲ್ಲ.
ಬಾಡಿಗೆ ಮನೇಲಿ ಇದಾವೆ. ಅಲ್ಲಿ ಯಾವ್ದು ಕೂಡ ಅವ್ರ ಮಕ್ಕಳು ಆಟ ಆಡ್ಲಿಕ್ಕೆ ಒಂದು ಏನೆಲ್ಲ ಅಲ್ಲಿ ಸೌಕರ್ಯ ಸಿಗ್ಬೇಕು, ಮಕ್ಕಳಿಗೆ ಮೂಲಭೂತ ಸೌಕರ್ಯ ಸಿಗಬೇಕು, ಅದು ಯಾವುದನ್ನು ಕೂಡ ಇವತ್ತು ಅಂಗನವಾಡಿ ಕೇಂದ್ರ ಸಿಗ್ತಾ ಇಲ್ಲ. ಬೇರೆ ಬೇರೆ ಅನೇಕ ಸ್ಕೀಮ್ ಇದಾವೆ ಅಲ್ಲಿ. ಪೂರಕ ಶಿಕ್ಷಣ ಇದೆ ಮಕ್ಕಳಿಗೆ, ಮತ್ತೆ ಅವ್ರಿಗೆ ಏನು ಸಮಯ ನಿಗದಿ ಇದೆ, ಮತ್ತೆ ಏನೆಲ್ಲ ಅವರಿಗೆ ಫುಡ್ ಟೈಮ್ ಪ್ರಕಾರ ಕೊಡಬೇಕು, ಅದನ್ನು ಕೂಡ ಕಾಲಕ್ಕೆ ಸಕಾಲಕ್ಕೆ ಕೊಡ್ತಾ ಇಲ್ಲ ಅವರು. ಮತ್ತೆ ಮಧ್ಯಾಹ್ನನೇ ಮಕ್ಕಳನ್ನು ಮನೆಗೆ ಬಿಟ್ಟು ಬಿಡ್ತಾರೆ. ಈ ಇಂಥ ಅನೇಕ ಸಮಸ್ಯೆಗಳು ಇದಾವೆ. ಎಲ್ಲವೂ ಕೂಡ ಒಂದು ಸಮಸ್ಯೆಗಳನ್ನ ಸರ್, ಇದು ನಾವು ಸದ್ಯಕ್ಕೆ ಇದು ಒಂದು ಏರಿಯಾದಲ್ಲ, ಇದು ನಾವು 5 ಜಿಲ್ಲೆಗೆ ಸರ್ವೆ ಮಾಡಿದ್ವಿ. ಈಗಾಗಲೇ ನಾವು ಅಂಗನವಾಡಿ ಭೇಟಿ ಕೊಟ್ಟಿದ್ದೀವಿ, ಸರ್ವೆ ಮಾಡಿದೀವಿ, ಮಕ್ಕಳ ಸಮಸ್ಯೆ ಆಲಿಸಿದೀವಿ. ಟೀಚರ್ ಕೆಲವೊಂದು ಏನ್ ಮಾಡ್ತಾರೆ, ಕೆಲವೊಂದ್ ಕಡೆ ಟೀಚರ್ ಇದಾರೆ, ಇವ್ರು ಇಲ್ಲ, ಹೆಲ್ಪರ್ ಇಲ್ಲ. ಕೆಲವೊಂದ್ ಕಡೆ ಹೆಲ್ಪರ್ ಮ್ಯಾನೇಜ್ ಮಾಡ್ತಾರೆ, ಅಲ್ಲಿ ಶಿಕ್ಷಕರಿಲ್ಲ, ಇಬ್ರು ಇರ್ತಾರೆ, ಕೆಲವೊಂದ್ ಕಡೆ ಮಕ್ಕಳು ಇಲ್ಲ. ಅಂತ ಅನೇಕ ಸಮಸ್ಯೆಗಳನ್ನ ನಾವು ಪ್ರತಿ ಒಂದು ಅಂಗನವಾಡಿ ಕೇಂದ್ರಗಳು ನೋಡ್ತಿದ್ದೀವಿ ನಾವು. ಇದು ನಗರ ಮಟ್ಟದಲ್ಲಿ ನಡೀತಾ ಇದೆ, ಗ್ರಾಮೀಣ ಮಟ್ಟದಲ್ಲಿ ಕೂಡ ಇದೆ. ಮತ್ತೆ ಈಗಾಗಲೇ ನಾವು 5 ಜಿಲ್ಲೆಗಳನ್ನ ಸರ್ವೆ ಮಾಡಿದೀವಿ, ಇದೇ ತರ ಸರ್ವೆ ಮಾಡಿದೀವಿ. ಯಾವ ಹಂತದಲ್ಲಿ ಅಂಗನವಾಡಿ ಕೇಂದ್ರಗಳನ್ನ ಕೆಲಸ ಕಾರ್ಯನಿರ್ವಹಿಸ್ತಾ ಅನ್ನೋದ್ರ ಬಗ್ಗೆ ನಾವು ಸರ್ವೆ ಮಾಡಿದಾಗ ಇಂಥ ಅನೇಕ ಸಮಸ್ಯೆಗಳು ನಮ್ಮ ಕಣ್ಣಿಗೆ ಕಾಣ್ತಾ ಇದಾವೆ. ಆ ನಿಟ್ಟಿನಲ್ಲಿ ಇದನ್ನೆಲ್ಲ ಕೂಡ ವ್ಯವಸ್ಥೆನ ಸರಿಪಡಿಸಲಿಕ್ಕೆ ನಾವು ಇವತ್ತು ನಾವು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಚಿವರಿಗೆ ನಾವು మన ಜಿಲ್ಲೆಗಳ ಮುಖಾಂತರ ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ ಸರ್. ಸರ್, ನನ್ನ ಹೆಸರು ರವಿ ದೊಡ್ಡಮನಿ, ಬಿಜಾಪುರಿಂದ.